ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ್ ಹೇಳ್ತಾನೆ ರೋಹಿಣಿಗೆ, ರೋಹಿಣಿ ಅಮ್ಮನಿಗೆ ಸ್ವಾಮಿಗಳು ಹೇಳಿದ್ರ ಮೇಲೆಲ್ಲ ನಂಬಿಕೆ ಇಲ್ಲ ಅಂತ ಅನ್ಸುತ್ತೆ ಅಂತಾನೆ. ಏನಕ್ಕೆ ಮನೋಜ್ ಅಂತಾಳೆ ರೋಹಿಣಿ. ಅವ್ರು ನಡ್ಕೋತಿರೋದು ನೋಡಿದ್ರೆ ಹಾಗೆ ಅನ್ಸುತ್ತಲ್ವಾ ಅಂತಾನೆ. ಅತ್ತೆಗೆ ಸ್ವಾಮಿಯವರು ಮಾಟ ಮಂತ್ರ ಇದ್ರ ಮೇಲೆಲ್ಲ ನಂಬಿಕೆ ಜಾಸ್ತಿ ಅಂತಾಳೆ. ಅವರು ನಂಬದೇ ಇರೋಕೆ ಸಾಧ್ಯನೇ ಇಲ್ಲ. ಈಗ ಅವ್ರ ಮನ್ಸಲ್ಲಿ ಸ್ವಾಮಿಯವರು ಹೇಳಿದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ ಅಂತಾಳೆ. ಹೌದಾದ್ರೆ ಸ್ವಾಮಿಗಳು ಹೇಳಿರೋ ಹಾಗೆ ಕೆಂಪು ಕಲರ್ ಬಟ್ಟೆನ ಹಾಕೊಂಡಿರ್ಬೇಕಲ್ವಾ ಅಂತಾನೆ ಮನೋಜ್. ಖಂಡಿತ ಕೆಂಪು ಕಲರ್ ಸೀರೆನೇ ಉಟ್ಕೊಂಡಿರ್ತಾರೆ ಅಂತಾಳೆ ರೋಹಿಣಿ. ಯಾರು ಹೇಳಿದ್ರು ಅತ್ತೆ ಕೇಳಿರಲ್ಲ, ಸ್ವಾಮಿಯವ್ರು ಹೇಳಿದ್ರೆ ಖಂಡಿತ ಕೇಳಿರ್ತಾರೆ. ನೋಡೋಣ ನಡೀರಿ, ಅತ್ತೆ ಅದೇ ಕಲರ್ ಸೀರೆ ಉಟ್ಕೊಂಡಿರ್ತಾರೆ ಅಂತಾಳೆ. ಆದ್ರೆ ಶಾಂತಿ ಬೇರೆ ಕಲರ್ ಸೀರೆ ಹಾಕೊಂಡಿರ್ತಾಳೆ. ನೋಡ್ತೀಯಾ ರೋಹಿಣಿ, ಅಮ್ಮ ಕೆಂಪು ಕಲರ್ ಸೀರೆನೇ ಉಟ್ಕೊಂಡಿರ್ತಾರೆ ಅಂತ ಹೇಳ್ತಿದ್ದೆ, ಈಗ ನೋಡು ಬೇರೆ ಕಲರ್ ಸೀರೆ ಉಟ್ಕೊಂಡಿದ್ದಾರೆ. ಅಮ್ಮ ಸ್ವಾಮಿಗಳು ಹೇಳ್ದಾಗೆ ಮಾಡಲ್ಲ ಬಿಡು ಅಂತಾನೆ ಮನೋಜ್. ಅತ್ತೆ ಆ ರೀತಿ ಎಲ್ಲ ಯೋಚನೆ ಮಾಡಲ್ಲ, ನನಗೂ ಏನು ಅಂತ ಗೊತ್ತಾಗ್ತಿಲ್ಲ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತಾಳೆ. ಮನೋಜ್ ಊಟಕ್ಕೆ ಬಾರೋ ಅಂತಾಳೆ ಶಾಂತಿ. ಬಾ ಊಟ ಮಾಡೋಣ ಅಂತಾನೆ ರೋಹಿಣಿಗೆ. ನಾನು ಬಂದರೆ ಅತ್ತೆ ಏನಾದರೂ ಅಂತಿರ್ತಾರೆ, ನಾನು ಬರಲ್ಲ ಅಂತಾಳೆ ರೋಹಿಣಿ. ಏನೂ ಆಗಲ್ಲ ಬಾ ಅಂತಾನೆ ಮನೋಜ. ರೋಹಿಣಿನೂ ಬಂದು ಊಟಕ್ಕೆ ಕೂತ್ಕೊಳ್ಳುವಾಗ, ಏ ಏನೇ ನೀನು ಬಂದು ಕೂತ್ಕೋತಿದ್ಯಾ ಅಂತಾಳೆ ಶಾಂತಿ. ಅವಳು ಊಟ ಮಾಡಬೇಕಲ್ವೇನಮ್ಮ ಅಂತಾನೆ ಮನೋಜ. ಅವಳು ಆಮೇಲೂ ಊಟ ಮಾಡ್ಬೋದು. ಏಯ್ ನೀನು ಕೂಡ ಮೀನಾ ಜೊತೆ ಸೇರಿ ಊಟಕ್ಕೆ ಬಡಿಸು ಅಂತಾಳೆ ಶಾಂತಿ. ಮೀನಾ ದೋಸೆ ತಂದು ಬಡಿಸ್ತಾಳೆ. ಏಯ್ ನೆನ್ನೆನೂ ದೋಸೆ ಮಾಡಿದ್ಯಾ, ಇವತ್ತು ದೋಸೆ ಮಾಡಿದೀಯಲ್ಲೇ ಅಂತಾಳೆ. ನಿನ್ನೆ ಅಕ್ಕಿ ದೋಸೆ, ಇವತ್ತು ಗೋಧಿ ದೋಸೆ ಮಾಡಿದ್ದೀನಿ ಅತ್ತೆ ಅಂತಾಳೆ ಮೀನಾ. ಅಲ್ಲ ಯಾವುದಾದ್ರೇನು ಎಲ್ಲ ದೋಸೆ ತಾನೇ ಅಂತಾಳೆ. ಗೋಧಿ ದೋಸೆನ ವಾರಕ್ಕೊಂದ್ಸರಿ ತಿಂದರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಡಾಕ್ಟ್ರ್ ಹೇಳಿದಾರತ್ತೆ ಅಂತಾಳೆ ಮೀನಾ. ಎಂಥ ಡಾಕ್ಟ್ರೇ, ನನಗೊಂದಿನೂ ಹೇಳಲೇ ಇಲ್ಲ ಅಂತಾಳೆ ಶಾಂತಿ. ಅತ್ತೆ ನಾನು ವಿಡಿಯೋದಲ್ಲಿ ನೋಡಿದೆ ಅಂತಾಳೆ. ಹೌದಮ್ಮ ಶುಗರ್ ಇರುತ್ತಲ್ಲ ಅಂತ ರವಿ ಹೇಳಕ್ಕೆ ಹೋಗ್ತಾನೆ. ಏಯ್ ನನಗೆ ಶುಗರ್ ಗಿಗರ್ ಇಲ್ಲ ಏನೂ ಇಲ್ಲ ಕಣೋ. ಈ ಮನೆಯಲ್ಲಿ ಕಾಫಿಗೆ ಎರಡು ಸ್ಪೂನ್ ಜಾಸ್ತಿ ಸಕ್ಕರೆ ಹಾಕೋಕೆ ಕಾರಣನೇ ನಾನು. ನನಗೇನು ಬೇಕು ನಾನು ಅದನ್ನು ಚೆನ್ನಾಗಿ ತಿಂತೀನಿ, ನನಗೆ ಯಾವ ಚಿಂತೆನೂ ಇಲ್ಲ. ನಾನು ಕೆಟ್ಟವಳೇನಲ್ಲ, ಅದಕ್ಕೆ ನನಗೆ ಶುಗರು ಇಲ್ಲ ಏನೂ ಇಲ್ಲ ಅಂತಾಳೆ. ಆಗ ಶ್ರುತಿ, ಅತ್ತೆ ಇಡೀ ಪ್ರಪಂಚದಲ್ಲಿ ಒಟ್ಟು ಜನಸಂಖ್ಯೆಯಲ್ಲಿ ಹತ್ತು ಪರ್ಸೆಂಟ್ ಜನಗಳಿಗೆ ಶುಗರ್ ಇದೆ, ಅವ್ರೇನು ಕೆಟ್ಟವ್ರಾ? ಅದೆಲ್ಲ ಏನೂ ಇಲ್ಲ ಅತ್ತೆ, ಶುಗರ್ ಯಾರಿಗೆ ಯಾವಾಗ ಬೇಕಾದರೂ ಬರ್ಬೋದು, ನಿಮಗೂ ಕೂಡ ಬರ್ಬೋದು, ಆ ರೀತಿ ಚಾನ್ಸ್ ಇದೆ ಅಂದ್ಬಿಡ್ತಾಳೆ. ಏ ಅಂತಾನೆ ರವಿ. ಈಗಲೇ ನೀವು ದೋಸೆ ತಿಂದು ಕಂಟ್ರೋಲ್ ಮಾಡ್ಕೊಳ್ಳಿ ಅಂತಾಳೆ ಶ್ರುತಿ. ಆಗ ಶಾಂತಿ, ಈ ಫೋನ್ ಬಂದಿದೆ ತಪ್ಪಾಗೋಯ್ತು, ಎಲ್ಲರೂ ಡಾಕ್ಟ್ರ್ ಆಗ್ಬಿಟ್ರು ಅಂತಿರ್ತಾಳೆ. ಶ್ರುತಿ ಕತ್ತೆತ್ ನೋಡ್ತಾಳೆ. ನೀನೇನಮ್ಮ ನೋಡ್ತಿದ್ಯಾ, ನೀನು ದೋಸೆ ತಿನ್ನಮ್ಮ ಅಂತಾಳೆ ಶಾಂತಿ. ದೋಸೆನ ಇನ್ನೇನು ಬಾಯಿಗೆ ಹಾಕ್ಬೇಕು ಅಂತ ಅಂತಿರುವಾಗಲೇ ಯಾರೋ ಜೋರಾಗಿ ನಗ್ತಿರೋ ಸೌಂಡ್ ಕೇಳಿಸುತ್ತೆ. ಯಾರೋ ಇಷ್ಟೊಂದು ಜೋರಾಗಿ ನಗ್ತಿದ್ದಾರಲ್ಲ ಅಂತ ಶಾಂತಿ ಅನ್ಕೋತಾಳೆ. ಶಾಂತಿ ಬಾಗ್ಲು ಕಡೆನೇ ನೋಡಿಕೊಂಡು ಭಯ ಪಟ್ಕೊಟ್ಟಿರ್ತಾಳೆ. ಆದರೆ ಬಾಗ್ಲಲ್ಲಿ ಆದರೆ ಬಾಗ್ಲಿಂದ ಜೋರಾಗಿ ನಗ್ತಾ ಯಮರಾಜ ಒಳಗೆ ಬರ್ತಾನೆ. ಏಯ್ ಎಲ್ಲಾರ ಕಣ್ಗೂ ಅಲ್ಲಿ ಬಂದಿರೋರು ಕಾಣಿಸ್ತಿದ್ದಾರಾ ಅಂತ ಕೇಳ್ತಾಳೆ ಶಾಂತಿ. ಚೆನ್ನಾಗಿ ಕಾಣಿಸ್ತಿದ್ದಾನಲ್ಲಮ್ಮ ಅಂತಾನೆ ರವಿ.
ಭಯದಲ್ಲಿ ಶಾಂತಿ ಕುಸ್ತೋಗ್ತಾಳೆ. ಭಯ ಪಟ್ಕೊಂಡು ಯಾರು ನೀನು ಅಂತಾಳೆ. ನಾನು ಯಮರಾಜ ಅಂತಾನೆ. ಊಟಕ್ಕೆ ಕುಳ್ತಿರೋ ಎಲ್ಲರೂ ಎದ್ ನಿಂತ್ಕೋತಾರೆ. ಮನೋಜ್ ಹೋಗಿ ರೋಹಿಣಿ ಹಿಂದೆ ಬಚ್ಚಿಟ್ಕೋತಾನೆ. ಏನು ಯಮನ ಅಂತಾಳೆ ಶಾಂತಿ. ಹೌದು ನಾನೇ ಯಮಧರ್ಮ ಅಂತ ಜೋರಾಗಿ ನಗ್ತಿರ್ತಾನೆ. ಶಾಂತಿ ಹೋಗಿ ಬಚ್ಚಿಟ್ಕೊಂಡು ನೀನೇನಕ್ಕೆ ಬಂದೆ ಅಂತ ಕೇಳ್ತಾಳೆ. ಯಮ ಏನಕ್ಕೆ ಬರ್ತಾನೆ, ಜೀವ ತಗೊಂಡು ಹೋಗೋಕ್ ಬರ್ತಾನೆ ಅಂತಾನೆ. ಮನೋಜ್ ಬಂದು ಅಮ್ಮ ಅಂತಾನೆ. ಶಾಂತಿ ಎದ್ರುಕೊಂಡಿರ್ತಾಳೆ. ನನ್ನ ಜೀವ ತಗೊಂಡೋಗೋಕ್ ಬಂದಿದೀಯಾ ಏನಕ್ಕೆ ಅಂತಾಳೆ ಶಾಂತಿ. ಕೆಲವೊಂದಿಷ್ಟು ಡೈಲಾಗ್ಗಳನ್ನ ಹೇಳ್ತಾ ಜೋರಾಗಿ ನಗ್ತಿರ್ತಾನೆ ಯಮ. ಶಾಂತಿ ಹತ್ರ ಬಂದು ಇವತ್ತೇ ನಿನ್ ಕೊನೆ ದಿನ, ಪಾಶ ಹಾಕಿ ಎಳ್ಕೊಂಡು ಹೋಗ್ತೀನಿ ಅಂತ ಪಾಶನ ತೋರಿಸ್ತಿರ್ತಾನೆ. ಶಾಂತಿ ಓಡೋಗಿ ದೇವ್ರ ಮನೇಲಿ ಬಚ್ಚಿಟ್ಕೊಳಕ್ ಹೋಗ್ತಾಳೆ. ದೇವ್ರ ಕೋಣೆಗೆ ಹೋಗ್ಬಿಟ್ರೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ ಅಂತ ಜೋರಾಗಿ ಹೇಳ್ತಾನೆ ಸೂರ್ಯ. ಅಯ್ಯಯ್ಯೋ ಸ್ವಾಮಿಗಳು ಹೇಳ್ದಾಗೆ ನಿಜವಾಗ್ಲೂ ಬಂದ್ಬಿಟ್ಟಿಯಾ, ಅಯ್ಯಯ್ಯೋ ನನ್ನ ಹತ್ರ ಬರ್ಬೇಡ ನನ್ನ ಹತ್ರ ಬರ್ಬೇಡ ಅಂತ ಶಾಂತಿ ಕಿರ್ಚಾಡ್ತಿರ್ತಾಳೆ. ಬಂದ್ಬಿಟ್ಟೆ, ಪಾಶ ಹಾಕಿ ಎಳ್ಕೊಂಡೋಗಕ್ಕೆ ಬಂದ್ಬಿಟ್ಟೆ ಬಂದ್ಬಿಟ್ಟೆ ಅಂತಿರ್ತಾನೆ ಯಮ. ಯಮನ್ ಸರ್ ಜೀವನ ತಗೊಂಡೋಗ್ಬಿಡ್ತೀರಾ ಅಂತಾನೆ ಮನೋಜ. ಜೀವನ ತಗೊಂಡೋಗ್ದೆ ನನಗೆ ಕೆಟ್ಟ ಕಾಲ ಬಂದರೆ ನನ್ನ ಜೀವನ ತಗೊಂಡೋಗ್ತಾನೆ ಅಂತಿರ್ತಾನೆ ಸೂರ್ಯ. ಏನಂದ್ರಿ ಅಂತಾಳೆ ಶಾಂತಿ. ಇಲ್ಲ ಇಲ್ಲ ನಿನ್ನ ಜೀವನ ತಗೊಂಡೋಗ್ತೀನಿ ಅಂತ ಹೇಳ್ದೆ ಅಂತಾನೆ. ನಿನ್ನ ಜೀವ ತಗೊಂಡೋಗ್ಬೇಕು ಅಂತ ನಾನು ಈಗಾಗಲೇ ನಿರ್ಧಾರ ಮಾಡಾಗಿದೆ ಅಂತ ಜೋರಾಗಿ ನಗ್ತಿರ್ತಾನೆ. ಪಾಶ ಹಾಕಿ ನಿನ್ನನ್ನು ಎಳ್ಕೊಂಡೋದ್ಮೇಲೆ ರಿಟರ್ನ್ ಪಾಲಿಸಿ ಎಲ್ಲ ಇಲ್ಲ, ರಿಟರ್ನ್ ಪಾಲಿಸಿ ತಗೊಂಡು ಬಂದವರು ಚೆನ್ನಾಗಿರಲ್ಲ ಅಂತಾನೆ. ಇದನ್ನೆಲ್ಲ ನನಗೆ ಯಾಕೆ ಹೇಳ್ತಿದ್ದೀರಾ ಅಂತಾಳೆ ಶಾಂತಿ. ಯಾರು ಅಷ್ಟು ನಾನು ತಗೊಂಡೋಗೋಕೆ ಬಂದಿದ್ದಾನೋ ಅವ್ರ ಹತ್ರನೇ ಹೇಳ್ತಿದ್ದೀನಿ ಅಂತಾನೆ ಯಮ. ಮತ್ತೆ ದೊಡ್ಡ ಡೈಲಾಗ್ನ ಹೇಳ್ತಾನೆ ಯಮ. ಅದನ್ನು ನೋಡಿ ಶ್ರುತಿ ಚಪ್ಪಾಳೆ ತಟ್ತಾಳೆ. ಏ ಶ್ರುತಿ, ಯಮನ್ಗೆ ಚಪ್ಪಾಳೆ ತಟ್ತಿದೀಯಾ ಅಂತಾನೆ ರವಿ. ಏಯ್ ಎಷ್ಟೊಂದು ದೊಡ್ಡ ಡೈಲಾಗ್ ಹೇಳಿದ್ರಲ್ವಾ ಅಂತಾಳೆ ಶ್ರುತಿ. ಜೋರಾಗಿ ನಗ್ತಾ ನಾನು ನಿನ್ನ ಇವತ್ತು ಬಿಡಲ್ಲ ಅಂತ ಶಾಂತಿ ಹಿಂದಿಂದೇನೆ ಹೋಗ್ತಿರ್ತಾನೆ ಯಮ. ನನ್ನನ್ನು ಬಿಟ್ಬಿಡು ಬಿಟ್ಬಿಡು ಅಂತ ಶಾಂತಿ ಹೇಳ್ತಿರ್ತಾಳೆ. ಏನ್ರಿ ಬೇಗ ಬನ್ನಿ ಬೇಗ ಬನ್ನಿ, ಯಮ ನನ್ನನ್ನು ಕರ್ಕೊಂಡೋಗಕ್ಕೆ ಬಂದಿದ್ದಾನೆ, ಬೇಗ ಬನ್ನಿ ಎಲ್ಲಿದ್ದೀರಾ ಅಂತ ರಂಗನಾಥ್ ಅವ್ರನ್ನ ಕೂಗ್ತಿರ್ತಾಳೆ ಶಾಂತಿ. ಅಲ್ಲಿಗೆ ರಂಗನಾಥ್ ಅವ್ರು ಬರ್ತಾರೆ. ನನ್ನನ್ನು ಬಿಟ್ಬಿಡು ನನ್ನನ್ನು ಬಿಟ್ಬಿಡು, ಏನ್ರಿ ಬೇಗ ಬನ್ನಿ ಅಂತಿರ್ತಾಳೆ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಯಮ ಪಾಶ ಹಿಡ್ಕೊಂಡು ಅವಳ ಮುಂದೆನೇ ಹೋಗ್ತಿರ್ತಾನೆ. ಆಗ ರಂಗನಾಥ್ ಅವ್ರ ಅಲ್ಲಿಗೆ ಬಂದು ಏ ಸೂರ್ಯ ಏನು ಇದೆಲ್ಲ ಅಂತಾರೆ. ಹಂಗಂದಿದ್ದೆ ತಡ ಎಲ್ಲ ಆಶ್ಚರ್ಯದಿಂದ ನೋಡ್ತಿರ್ತಾರೆ. ಏನೋ ಮಾಡ್ತಿದೀಯಾ ಅಂತಾರೆ ರಂಗನಾಥ್ ಅವರು. ಶಾಂತಿ ನೀನಾ ಅಂತಾಳೆ. ಸೂರ್ಯ ಶಾಂತಿನ ಅಣ್ಕಿಸ್ತಾನೆ. ಏನೋ ಇದು ವೇಷ ಅಂತಾರೆ. ಸುಮ್ಮನೆ ಅಪ್ಪ, ಇವ್ರು ಯಾರು ಕಂಡಿಡಿಯಲೇ ಇಲ್ಲ, ನೀನೇ ಅಪ್ಪ ಕಂಡಿಡ್ದಿದ್ದು ಅಂತಾನೆ ಸೂರ್ಯ. ಛೇ ಇವನಾ ಅಂತಾನೆ ಮನೋಜ. ಏನ್ರಿ ಏನು ನಡೆಸ್ತಿದ್ದ ನೀನು, ನನ್ನ ಜೀವನ ತಗೊಂಡೋಗ್ತೀನಿ ಅಂತ ಹೇಳ್ತಿದ್ದ, ನನ್ನ ಎದೆ ನಡ್ಗೋಯ್ತು ಗೊತ್ತಾ ಅಂತಾಳೆ ಶಾಂತಿ. ಏನ್ರಿ ಮೊದಲೇ ನನಗೆ ಗೊತ್ತಾಯ್ತು ನೀವೇ ಈ ವೇಷ ಹಾಕೊಂಡು ಬಂದಿರೋದು ಅಂತ, ಏನಕ್ಕೆ ಈ ಥರ ವೇಷ ಎಲ್ಲ ಹಾಕೊಂಡು ಬಂದಿದ್ದೀರಾ ಅಂತಾಳೆ ಮೀನಾ. ಅದೆಲ್ಲ ಏನೂ ಇಲ್ಲ ಮೀನಾ, ನಾನು ಬಾಡಿಗೆಗೆ ಅಂತ ಹೋಗಿದ್ದೆ, ಟಿ ವಿ ಅವರು ಶೂಟಿಂಗ್ ತೆಗೀತಿದ್ರು, ಅಲ್ಲಿ ಯಮುನ ವೇಷ ಹಾಕಿದ್ನಲ್ಲ ಅವನಿಗೆ ಡೈಲಾಗೇ ಹೇಳಕ್ ಬರ್ತಿರ್ಲಿಲ್ಲ. ನಮ್ಮನ್ನು ಕೇಳಬೇಕಾ, ನಾವು ಅದರಲ್ಲೆಲ್ಲ ಪಳಗಿಲ್ವಾ? ಅವರು ಡೈಲಾಗ್ ಹೇಳಿದ್ರು, ನಾನು ಅದೇ ರೀತಿ ಹೇಳಿದೆ. ತಕ್ಷಣ ನನಗೆ ಈ ಮೇಕಪ್ ಎಲ್ಲ ಹಾಕ್ಬಿಟ್ರು. ಸೂಪರಾಗಿ ಡೈಲಾಗ್ ಹೇಳ್ದೆ. ಎರಡು ಸಾವಿರ ಕೊಟ್ಟರು ಗೊತ್ತಾ, ಅದು ಪ್ಯಾಂಟ್ ಚೋಬಲ್ಲಿದೆ ಕಾರಲ್ಲಿ ಅಂತಾನೆ. ಆಗ ಶ್ರುತಿ, ನೀವು ಅಲ್ಲಿ ಹೇಳಿದ ಡೈಲಾಗ್ನ ಇಲ್ಲಿ ಹೇಳ್ತಿದ್ದೀರಾ ಅಂತಾಳೆ. ಹೌದು ಚೆನ್ನಾಗಿತ್ತಾ ಅಂತ ಕೇಳ್ತಾನೆ ಸೂರ್ಯ. ಹಾಂ ಸೂಪರ್ ಅಂತಾಳೆ ಶ್ರುತಿ.
ಲೇ ಅಮ್ಮ ಎಷ್ಟೊಂದು ನಡುಗ್ತಿದ್ದಾರೆ ನೋಡು ಅಂತಾನೆ ರವಿ. ನಮ್ಮ ಪರ್ಫಾರ್ಮೆನ್ಸ್ ಆಗಿತ್ತು ಅಂತಾನೆ ಸೂರ್ಯ. ಅಪ್ಪ ಇವ್ರು ಯಾರು ಕಂಡಿಡಿಲಿಲ್ಲ ಅಪ್ಪ, ನೀನು ನೋಡಿದ ತಕ್ಷಣವೇ ಸೂರ್ಯ ಅಂತ ಹೇಳ್ಬಿಟ್ಟೆ. ಅದೇ ಗಪ್ಪ ಅಂತಾನೆ ಸೂರ್ಯ. ಏನೋ ನನ್ನ ಮಗ ಏನು ಅಂತ ನನಗೆ ಗೊತ್ತಿಲ್ವಾ ಅಂತಾರೆ ರಂಗನಾಥ್ ಅವರು. ಏನೋ ಈ ವೇಷನೆಲ್ಲನೂ ಅಲ್ಲೇ ತೆಗ್ದಿಟ್ಟು ಬರೋದಲ್ವಾ ಅಂತಾರೆ. ನಿನ್ಗೆ ಇನ್ನೊಂದು ಗೊತ್ತೇನಪ್ಪ, ಮೀನಾ ಕೂಡ ಕಂಡಿಡಿಲಿಲ್ಲ ಅಂತಾನೆ ಸೂರ್ಯ. ನೀವು ಡೈಲಾಗ್ ಹೇಳಿದ ತಕ್ಷಣವೇ ನೀವೇ ಅಂತ ನನಗೆ ಮೊದಲೇ ಗೊತ್ತಿತ್ತು ಅಂತಾಳೆ. ಏನು ವಿಷಯ ಅಂತ ತಿಳ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೆ ಅಂತಾಳೆ. ಆಗ ಸೂರ್ಯ, ಅಪ್ಪ ನಿನ್ಗೆ ಇನ್ನೊಂದು ವಿಷಯ ಅರ್ಥ ಆಯ್ತೇನಪ್ಪ, ಯಮನೇ ಬಂದರು ಹೆಂಡ್ತಿಗೆ ಮಾತ್ರ ಹೇಳೋಕ್ಕಾಗಲ್ಲ ಅಂತಾನೆ. ಆಗ ರಂಗನಾಥ್ ಅವ್ರು ಬಂದು, ಏನು ಶಾಂತಿ ಯಾಕೆ ಇಷ್ಟೊಂದು ಹೆದ್ರುಕೊಂಡಿದೀಯಾ ಅಂತಾರೆ. ಮತ್ತಿನ್ನೇನ್ರಿ, ಯಮನ್ ವೇಷ ಹಾಕೊಂಡು ಬಂದು ಈ ಥರ ಎದುರಿಸ್ತಿದ್ದಾನೆ, ಒಂದು ಕ್ಷಣ ನನ್ನ ಜೀವನೇ ಹಾರೋಗಿತ್ತು ಅಂತಾಳೆ ಶಾಂತಿ. ನಿನ್ನ ಹುಡ್ಕೊಂಡು ಯಮ ಬಂದರೆ ತಾನೇ ಅದೆಲ್ಲ ಆಗೋದು ಅಂತಾರೆ ರಂಗನಾಥ್ ಅವರು. ಆಗ ಅಲ್ಲಿಗೆ ಡ್ರೆಸ್ ಕೊಟ್ಟಿದ್ದವರು ಬರ್ತಾರೆ. ಏನಪ್ಪ ಕಾಸ್ಟ್ಯೂಮ್ ಕೊಡು ಅಂದರೆ ಅಪ್ಪಂಗೆ ತೋರಿಸ್ಬೇಕು ಅಂದಿಯಲ್ಲ, ನಿನಗೋಸ್ಕರ ವೆಯ್ಟ್ ಮಾಡಿ ಮಾಡಿ ಸಾಕಾಯ್ತು, ಬೇಗ ಕಾಸ್ಟ್ಯೂಮ್ ಕೊಡಪ್ಪ ಅಂತಾರೆ. ಅಣ್ಣ ಅಣ್ಣ ಟೆನ್ಷನ್ ಮಾಡ್ಕೋಬೇಡಿ ಅಣ್ಣ, ಕೆಳಗಡೆ ಕಾರ್ ಹತ್ರ ಇರಿ ಅಣ್ಣ, ಬೇಗ ತಂದ್ಕೊಟ್ಬಿಡ್ತೀನಿ ಅಂತಾನೆ ಸೂರ್ಯ. ಆಯ್ತಾಯ್ತು ಬೇಗ ಕೊಡಿ ಅಂತ ಅವರು ಗದೆನ ಕಿತ್ಕೊಂಡು ಹೋಗ್ತಾರೆ. ಅಯ್ಯೋ ಏನು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ ಅಂತ ಸೂರ್ಯ ಅನ್ಕೋತಿರ್ತಾನೆ. ಸರಿ ಬನ್ನಿ ಮಾವ ಊಟ ಮಾಡಿ ಎಲ್ಲರೂ ಬನ್ನಿ ಅಂತ ಮೀನಾ ಕರೀತಾಳೆ. ನೀನು ಬಾ ಶಾಂತಿ ಅಂತಾರೆ ರಂಗನಾಥ್ ಅವರು. ನನಗೆ ಹೊಟ್ಟೆ ಹಶ್ವೆ ಹೊಟ್ಟೋಯ್ತು, ನನಗೇನು ಬೇಡ ಅಂತ ಶಾಂತಿ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಹಸಿವಾದರೆ ಅವಳೇ ಬರ್ತಾಳೆ, ನೀನು ಬಾರಮ್ಮ ಅಂತ ಮೀನಾಗೆ ಹೇಳ್ತಾರೆ ರಂಗನಾಥ್ ಅವರು. ಅಲ್ಲಿ ರೋಹಿಣಿ ಸೂರ್ಯ ಯಮನ್ ವೇಷ ಹಾಕೊಂಡು ಬಂದಿದ್ದಕ್ಕೆ ಅತ್ತೆ ನೋಡಿದ್ರ ಎಷ್ಟೊಂದು ಎದುರುಕೊಂಡಿದ್ದಾರೆ ಅಂತಾಳೆ. ಆದರೆ ಇನ್ನೂ ಕೆಂಪು ಕಲರ್ ಸೀರೆನೇ ಉಟ್ಕೊಂಡಿಲ್ವಲ್ಲ ಅಂತಾನೆ ಮನೋಜ. ಅದು ಕೂಡ ಆದಷ್ಟು ಬೇಗ ಆಗುತ್ತೆ ಬನ್ನಿ ಅಂತಾಳೆ ರೋಹಿಣಿ. ಮೀನಾ ನೀನೇನು ಹೇಳಲೇ ಇಲ್ಲ ಅಂತಾನೆ ಸೂರ್ಯ. ಯಾವುದ್ರ ಬಗ್ಗೆ ಅಂತಾಳೆ ಮೀನಾ. ಯಮನ್ ಗೆಟಪಲ್ಲಿ ಶೂಟಿಂಗಲ್ಲಿರೋವಾಗ ಎಲ್ಲರೂ ಎಷ್ಟೊಂದು ಚಪ್ಪಾಳೆ ಹೊಡೆದ್ರು ಗೊತ್ತಾ, ನೀನೇನು ಹೇಳ್ತಾನೆ ಇಲ್ಲ ಅಂತಾನೆ. ಆಗ ಮೀನಾ ತುಂಬ ಚೆನ್ನಾಗಿತ್ತು ರೀ, ನೀವು ಈ ಥರ ನಟನೆ ಮಾಡ್ತೀರಾ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತಾಳೆ. ಹೌದಾ ಅಂತಾನೆ ಸೂರ್ಯ. ನಿಮ್ಮನ್ನು ಆ್ಯಕ್ಟ್ ಮಾಡೋಕ್ಕೇನಾದರೂ ಕರೆದ್ರೆ ಈ ಕಾರ್ ಓಡಿಸೋದನ್ನೆಲ್ಲನೂ ಸೈಡ್ಗೆ ಇಟ್ಕೊಳ್ಳಿ ಅಂತಾಳೆ ಮೀನಾ. ಇಲ್ಲ ಇಲ್ಲ ಮೀನಾ, ನಮಗೆ ಕಾರ್ ಓಡಿಸೋದೇ ಸರಿ, ಹೊಸ ಕೆಲಸ ಬಂತು ಅಂತ ಹಳೆ ಕೆಲಸ ಬಿಟ್ಬಿಟ್ರೆ, ಹೊಸ ಕೆಲಸ ಆಗ್ಬರಲಿಲ್ಲ ಅಂತ ಹಳೆ ಕೆಲಸ ಮಾಡೋಕ್ಕೋದ್ರೆ ಆಗ ಹಳೆ ಕೆಲಸ ಕೈ ಬಿಟ್ಬಿಟ್ರೆ ನಮ್ಗದೆಲ್ಲ ಆಗ್ಬರಲ್ಲ, ನಮಗೆ ಮೊದಲು ಕಾರ್ ಓಡಿಸೋದೇ ಸರಿ ಅಂತಾನೆ ಸೂರ್ಯ. ಪರವಾಗಿಲ್ಲ ರೀ, ನಿಮಗೂ ಒಳ್ಳೆ ತಿಳುವಳಿಕೆ ಇದೆ ಅಂತಾಳೆ ಮೀನಾ. ಸಕ್ಕರೆ ಜೀವನೇ ಹೋಯ್ತು ಅನ್ನೋ ಹಾಗೆ ಹೇಗೆ ಎದುಕೊಂಡಿದ್ರು ಅಲ್ವಾ ಅಂತಾನೆ ಸೂರ್ಯ. ಹೌದು ರೀ, ತುಂಬ ಭಯ ಪಟ್ಕೊಂಡಿದ್ರು, ಆದರೆ ಅದ್ರ ಪರಿಣಾಮ ಎಲ್ಲ ಈಗ ನನ್ನ ಮೇಲೆ ಬೀಳುತ್ತೆ ಅಂತಾಳೆ. ಏನು ಹೇಳ್ತಿದ್ಯಾ ಮೀನಾ ಅಂತಾನೆ ಸೂರ್ಯ. ಇನ್ನೇನು ಅನ್ಕೊಂಡ್ರಿ, ನಿಮ್ಮ ಮೇಲೆ ಕೋಪ ಮಾಡ್ಕೊಂಡ್ರೆ ಅದು ಪರಿಣಾಮ ಎಲ್ಲ ನನ್ನ ಮೇಲೆ ಬೀರುತ್ತೆ ಅಲ್ವಾ ಅಂತಾಳೆ ಮೀನಾ. ಏನಕ್ಕೆ ನೀವು ಅವ್ರನ್ನ ಎದುರಿಸೋಕೆ ಹೋದ್ರಿ ಅಂತಾಳೆ. ನಾನು ಕೂಡ ಭಯ ಪಟ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಭಯಂಕರವಾಗಿ ಭಯ ಪಟ್ಕೊತಾರೆ ಅಂತ ನನಗೇನು ಗೊತ್ತಿತ್ತು ಅಂತಾನೆ ಸೂರ್ಯ. ಮಾವ ಏನು ಅನ್ಕೊಂಡ್ರೋ ಏನೋ, ಅವ್ರ ಮನ್ಸಿಗೆ ತುಂಬ ಕಷ್ಟ ಆಗಿರ್ಬೇಕು ಅಂತಾಳೆ ಮೀನಾ. ಅಪ್ಪ ಹಾಗೆಲ್ಲ ಅನ್ಕೊಂಡಿರಲ್ಲ ಬಿಡು ಮೀನಾ ಅಂತಾನೆ ಸೂರ್ಯ. ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ ರೀ, ಅಮ್ಮ ಮಕ್ಕಳು ಮನೇಲಿ ಯಾರೇ ಜಗಳ ಆಡಿದ್ರು ಅಪ್ಪ ಅನ್ನಿಸ್ಕೊಂಡವರು ಅದನ್ನೆಲ್ಲ ಹೊರಗಡೆ ತೋರಿಸ್ಕೊಳ್ಳಲ್ಲ. ನಮ್ಮನೆಯಲ್ಲಿ ಮಂಜುನ್ಗೆ ನಾವೇನಾದರೂ ಬೈದರೆ ಅಪ್ಪ ಏನೂ ಹೇಳ್ತಿರ್ಲಿಲ್ಲ, ಆದರೆ ಅದನ್ನೇ ಮನ್ಸಲ್ಲಿಟ್ಕೊಂಡು ಕೊರಗ್ತಿದ್ರು ಅಂತಾಳೆ. ನಾವೇನಾದರೂ ಬೈದರೆ ಅಪ್ಪ ಮನೆಯಲ್ಲಿ ಏನೂ ಹೇಳ್ತಿರ್ಲಿಲ್ಲ, ಆದರೆ ಮಂಜುನ್ಗೆ ಅಂತ ರಾತ್ರಿ ಹೊತ್ತು ಬಿರಿಯಾನಿ ತಂದು ಕೊಡ್ತಿದ್ರು. ಆಗ ಸೂರ್ಯ, ಹೌದಲ್ವಾ, ನಾನು ಅಪ್ಪನ ಬಗ್ಗೆ ಯೋಚನೆ ಮಾಡಿಲ್ವಲ್ಲ ಅಂತಾನೆ. ಆದರೆ ಒಂದು ಮೀನಾ, ನೀನು ಹೇಳಿದ್ದು ಕರೆಕ್ಟು, ನಾನು ಸುತ್ತ ಇರೋರ ಬಗ್ಗೆ ಯೋಚನೆ ಮಾಡಲ್ಲ, ಅವ್ರನ್ನ ನೋಡೋದೇ ಇಲ್ಲ, ಬಾಯಿಗೆ ಏನು ಬತ್ತೋ ಹಾಗೆ ಹೇಳ್ಬಿಡ್ತೀನಿ, ಹಾಗೆ ಮಾಡಿಬಿಡ್ತೀನಿ, ಇದೇ ಸಮಸ್ಯೆ ಮೀನಾ. ಆದರೆ ಗೆಟಪ್ ಹಾಕಿದ ತಕ್ಷಣ ಸಕ್ಕರೆನ ಬಿಟ್ಟು ಬೇರೆ ಯಾರು ನೆನಪಾಯ್ತು ಗೊತ್ತಾ ಅಂತಾನೆ. ಯಾರು ನೆನಪಾಯ್ತು ಅಂತಾಳೆ ಮೀನಾ. ಅರುಣ್ ಇದಾನಲ್ಲ, ಅವನೇ ನನಗೆ ಮೊದಲು ನೆನಪಾಗಿದ್ದು ಅಂತಾನೆ. ಆ ವೇಷ ಹಾಕೊಂಡೋಗಿ ಅವನಿಗೆ ಪಾಶ ಹಾಕಿ ಹಿಡಿದು ಎಳ್ಕೊಂಡೋಗ್ಬೇಕು ಅಂತ ಅಂದ್ಕೊಂಡಿದ್ದೆ ಅಂತಾನೆ. ರೀ ರೀ ಸಾಕು ಸಾಕು ಇರಿ, ಇದಕ್ಕೆ ಮೇಲೆ ಏನು ಮಾತಾಡಬೇಡಿ, ಏನೋ ಅಂತ ಮಾತಾಡ್ತಿದ್ದೀರಿ, ಪಾಪ ಪುಣ್ಯದ ಬಗ್ಗೆ ಎಲ್ಲ ಯೋಚನೆ ಮಾಡಿ, ಈ ಥರ ಎಲ್ಲ ಯೋಚನೆ ಮಾಡೋದು ಪಾಪ ಅಲ್ವಾ ಅಂತಾಳೆ. ಅಯ್ಯೋ ಮೀನಾ, ನಾನು ಸುಮ್ಮನೆ ನೆನ್ಸ್ಕೊಂಡಿದ್ದು ಅಂತಾನೆ ಸೂರ್ಯ. ಸುಮ್ಮನೆ ಆ ರೀತಿಯೆಲ್ಲ ಅಂದ್ಕೊಳ್ಳೋದು ಪಾಪನೇ, ಮನಸ್ಸಲ್ಲಿ ತಪ್ಪಾಗಿ ಅಂದ್ಕೊಳ್ಳೋದೇ ಪಾಪ ಅಂತಾಳೆ. ಹೌದೌದು ಕರೆಕ್ಟು ಮೀನಾ, ಆದ್ರೂ ಪಾಪ ಪುಣ್ಯ ಎಲ್ಲನೇ ಗಂಟು ಕಟ್ಟಿ ಒಂದು ಮೂಲೆಗೆ ಹಾಕಿ ಅವನನ್ನ ಏನು ಮಾಡಬೇಕು ಅಂದರೆ ಅಂತಿರ್ತಾನೆ. ರೀ, ನಾನೀಗ ತಾನೇ ಹೇಳಿದ್ದೀನಿ ಆ ರೀತಿ ಎಲ್ಲ ಅನ್ಕೋಬೇಡಿ ಅಂತ. ಸರಿ ಬಿಡು, ನಾನು ಹಾಗೆಲ್ಲ ಅನ್ಕೊಳ್ಳಲ್ಲ, ಯಾವಾಗಲೂ ಪಾಪ ಪುಣ್ಯ ಅಂತಿರ್ತೀಯಲ್ಲ, ಅದ್ರ ಬಗ್ಗೆ ನೀನೇನು ಹೇಳ್ತೀಯ ಅಂತಾನೆ ಸೂರ್ಯ. ಮನಸ್ಸಿಗೆ ಇಷ್ಟ ಆದವ್ರಿಗೆ ಕೊಟ್ಟು ಮದುವೆ ಮಾಡೋದೇ ಪುಣ್ಯ ಅಂತಾಳೆ. ಸೂರ್ಯ ಮತ್ತೆ ಕೋಪ ಮಾಡ್ಕೋತಾನೆ. ಅರ್ಥ ಆಯಿತು ಬಿಡು, ನೀನೇನು ಹೇಳ್ತಿದೀಯಾ ಅಂತ. ನೀನು ಹೇಳ್ತಿರೋದೇನೋ ಕರೆಕ್ಟಾಗಿದೆ. ಸರಿಯಾದ ವ್ಯಕ್ತಿಗೆ ಮದುವೆ ಮಾಡಿಕೊಟ್ರೆ ಪುಣ್ಯ, ತಪ್ಪಾದ ವ್ಯಕ್ತಿಗೆ ಮದುವೆ ಮಾಡಿಕೊಟ್ರೆ ಪಾಪ ಆಗುತ್ತೆ ಅಂತಾನೆ. ದೊಡ್ಡ ಪಾಪನೇ ಬರುತ್ತೆ ಅಂತಾನೆ. ನಾನು ಏನು ಹೇಳ್ತಿದ್ದೀನಿ ಅಂತಂದರೆ ಅನ್ನೋಕೆ ಹೋಗ್ತಾಳೆ ಮೀನಾ. ನೀನೇನು ಹೇಳಬೇಡ ಅಂತಾನೆ ಸೂರ್ಯ. ಈ ಕಡೆ ಶಾಂತಿ ಮಲಗಿರ್ತಾಳೆ. ಅವಳ ರೂಮ್ ಡೋರ್ನ ಯಾರೋ ಸೌಂಡ್ ಮಾಡ್ತಾರೆ. ರಂಗನಾಥ್ ಅವ್ರನ್ನ ಎಬ್ಸೋಕೆ ಟ್ರೈ ಮಾಡ್ತಾಳೆ. ಅವ್ರು ಎದ್ದೇಳದೆ ಇರುವಾಗ ತಾನೇ ಬಂದು ರೂಮ್ ಡೋರ್ ತೆಗಿತಾಳೆ. ತೆಗ್ದಿದ ತಕ್ಷಣ ಶಾಂತಿ ಶಾಕ್ ಆಗ್ತಾಳೆ. ಯಾಕಂದರೆ ರೂಮಿನ ಬಾಗಿಲಲ್ಲಿ ಯಮರಾಜನ ವಾಹನ ನಿಂತಿರುತ್ತೆ. ಮತ್ತೆ ರೂಮ್ ಒಳಗೆ ತಿರುಗಿ ನೋಡ್ತಾಳೆ. ಅಲ್ಲಿ ಯಮರಾಜ ಪ್ರತ್ಯಕ್ಷ ಆಗ್ತಾನೆ. ಮತ್ತೆ ಬಂದ್ಬಿಟ್ಟಿಯಾ, ನಾನು ಯಾವ ಪಾಪನೂ ಮಾಡಿಲ್ಲ, ನಾನು ಯಾವ ಪಾಪನೂ ಮಾಡಿಲ್ಲ, ನನ್ನನ್ನು ಬಿಟ್ಬಿಡು ಬಿಟ್ಬಿಡು ಅಂತ ಓಡೋಗ್ತಿರ್ತಾಳೆ. ಯಮರಾಜ ಕುತ್ತಿಗೆಗೆ ಹಗ್ಗ ಹಾಕಿ ಎಳೀತಿರ್ತಾನೆ. ಅಲ್ಲಿ ಶಾಂತಿ ಸತ್ತೋಗಿರ್ತಾಳೆ. ಶಾಂತಿ ಫೋಟೋ ಮುಂದೆ ಮೀನಾ ದೀಪ ಹಚ್ತಿರ್ತಾಳೆ. ಎಲ್ಲರೂ ಶೋಕಾಚರಣೆ ಮಾಡ್ತಿರ್ತಾರೆ. ರೋಹಿಣಿ ಮಾತ್ರ ಸ್ವಲ್ಪ ಖುಷಿಲಿರ್ತಾಳೆ. ಸೂರ್ಯ ಬಂದು, ಅಪ್ಪ ನಾನೊಂದು ನಿರ್ಧಾರ ಮಾಡಿದ್ದೀನಪ್ಪ ಅಂತಾನೆ. ಏನದು ಅಂತಾರೆ ರಂಗನಾಥ್ ಅವರು. ಹೇಳ್ತೀನಪ್ಪ ಅಂತಿರ್ತಾನೆ ಸೂರ್ಯ. ಅಷ್ಟರಲ್ಲಿ ಕೇಶವ ಅಂಕಲ್ ಬರ್ತಾರೆ. ಅವರು ಜೊತೆಲೊಬ್ರನ್ನ ಕರ್ಕೊಂಡು ಬಂದಿರ್ತಾರೆ. ಇದೇನಿದು, ಕೇಶವ ಬಂದಿದ್ದಾನೆ ಅಂತಾರೆ ರಂಗನಾಥ್ ಅವರು. ಅಮ್ಮ ಸತ್ತು ಒಂದು ವರ್ಷ ಆಯ್ತಪ್ಪ, ಇನ್ನು ಎಷ್ಟು ದಿನ ಅಂತ ಹೀಗೆ ಇರ್ತೀರಾ? ನಿಮಗೆ ರಾತ್ರಿ ಹೊತ್ತು ನೀರು ಕೊಡೋಕ್ಕಾದರೂ ಒಬ್ರು ಬೇಕಲ್ವಾ ಅಂತಾನೆ. ಹೌದು ರಂಗನಾಥ, ನೀನು ಎಷ್ಟು ದಿನ ಅಂತ ಒಬ್ಬನೇ ಇರ್ತೀಯ? ಒಬ್ರನ್ನ ತೋರಿಸಿ ಇವ್ರ ಹೆಸರು ದೇವಿಕಾ ಅಂತಾರೆ. ಅಪ್ಪ ನಾನು ಅಂಕಲ್ ಇಬ್ಬರು ಸೇರಿ ನಿಮಗೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ ಅಂತಾನೆ. ಏ ಏನೋ ಇದೆಲ್ಲ ಅಂತಾರೆ ರಂಗನಾಥ್ ಅವರು. ನಮಗೆ ಅಂತ ಯಾರಿದ್ದಾರಪ್ಪ, ನೀನು ಇವ್ರನ್ನ ಮದುವೆ ಮಾಡ್ಕೋ, ಶಾಂತಿ ಇನ್ನು ನನ್ನ ಮನಸ್ಸಲ್ಲೇ ಇದ್ದಾಳು ಅಂತಾರೆ ರಂಗನಾಥ್ ಅವರು. ಸಕ್ಕರೆ ಮನಸ್ಸಲ್ಲೇ ಇರ್ಲಿಯಪ್ಪ, ಇವರು ನಮ್ಮ ಮನೇಲಿ ಇರ್ಲಿ ಅಂತಾನೆ. ಆಗ ಮೀನಾ, ಹೌದು ಮಾವ, ನೀವು ಮದುವೆ ಆಗೋದೇ ಒಳ್ಳೇದು ಅಂತಾಳೆ. ಅಕ್ಕಪಕ್ಕದವರು ಏನು ಅಂದ್ಕೊಳ್ಳಲ್ವೋ ಅಂತಾರೆ ರಂಗನಾಥ್ ಅವರು. ಅವ್ರು ಏನಾದರೂ ಅಂದ್ಕೊಳ್ಳಿ ಅಪ್ಪ. ಅಲ್ಲ ಅಪ್ಪ, ನೈಟ್ ನಿನ್ಗೇನಾದರೂ ನೀರು ಬೇಕು ಅಂದರೆ ಪಕ್ಕದ ಮನೆಯವ್ರ ಹೆಂಡ್ತಿನ ತಂದು ಕೊಡ್ತಾರೆ ನಾನು ಹೇಳೋದನ್ನ ಕೇಳಪ್ಪ, ಮೊದಲು ಮದುವೆ ಆಗ್ಬಿಡಪ್ಪ ಅಂತಾನೆ ಸೂರ್ಯ. ಅಪ್ಪ ಇವರೇನಪ್ಪ ಇನ್ಮೇಲೆ ನಮ್ಗಮ್ಮ ಅಂತಾನೆ ಸೂರ್ಯ. ಅಮ್ಮ ಅಪ್ಪನ ಪಕ್ಕದಲ್ಲಿ ಬಂದು ನಿಂತ್ಕೊಳ್ಳಿ ಅಂತಾನೆ Ravi. Welcome to the family ನೀವು ಅತ್ತೆ ಅಂತಾಳೆ ಶ್ರುತಿ. ಮನೋಜ ನೀನು ಅವ್ರನ್ನ ಅಮ್ಮ ಅಂತ ಕರೆಯೋ ಅಂತಾನೆ ಸೂರ್ಯ. ನನ್ನ ಕೈಲಿ ಅದೆಲ್ಲ ಆಗೋಲ್ಲ ಅಂತಾನೆ ಮನೋಜ. ಏನಾದರೂ ಆಗಲಿ ನಮ್ಮಮ್ಮ ಅಂತಿರ್ತಾನೆ. ಏ ನಮ್ಮಮ್ಮ ಹೋದ್ರು ಕಣೋ, ಇವರೇ ಇನ್ಮೇಲೆ ನಮ್ಮಮ್ಮ ಅಂತಾನೆ ಸೂರ್ಯ. ಅವರಾಗೇನೆ ಇವ್ರೂ ಅರ್ಥ ಆಯ್ತಾ ಅಂತಾನೆ ಮನೋಜ್. ಇನ್ಮೇಲೆ ನಮ್ಮನ್ನು ಯಾರೂ ಬೇರೆ ಮಾಡೋಕ್ಕಾಗಲ್ಲ, ಇವರೇ ಇನ್ಮೇಲೆ ನಮ್ಮತ್ತೆ ಅಂತಾಳೆ. ಮನೋಜ್ ಕೂಡ ಅವರನ್ನ ಅಮ್ಮ ಅಂತ ಕರೀತಾನೆ. ಮನೋಜು ಕೂಡ ಅಮ್ಮ ಅಂತ ಕರೀತಿದ್ದಾನೆ. ಬಾರಪ್ಪ ಅಂತಾನೆ ಸೂರ್ಯ. ಆಗ ಕೇಶವ ಅಂಕಲ್ ಹೇಳ್ತಾರೆ, ರಂಗನಾಥ ಎಲ್ಲರೂ ಆಸೆ ಪಡ್ತಿದ್ದಾರೆ, ಎಲ್ಲ ನಿನಗೋಸ್ಕರನಪ್ಪ ಅಂತಾರೆ. ಮೀನಾ ಬನ್ನಿ ಅತ್ತೆ ಅಂತ ಶಾಂತಿ ಫೋಟೋ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾಳೆ. ರವಿ ರಂಗನಾಥ್ ಅವ್ರನ್ನ ಕರ್ಕೊಂಡೋಗ್ತಾನೆ. ಸೂರ್ಯ ಹೂವಿನ ಹಾರಗಳನ್ನೆಲ್ಲ ತಗೊಂಡು ಬರ್ತಾನೆ. ಶಾಂತಿ ಫೋಟೋಗೆ ಕೈ ಮುಗ್ದು ನಿಂತ್ಕೋತಾರೆ ಅವರು. ರಂಗನಾಥ ತಗೊಳಪ್ಪ ಅಂತ ಹೂವಿನ ಹಾರ ಕೊಡ್ತಾರೆ ಕೇಶವ ಅಂಕಲ್. ಒಬ್ರಿಗೊಬ್ರು ಹೂವಿನ ಹಾರನ ಬದಲಾಯಿಸ್ಕೋತಾರೆ. ತಗೊಳಪ್ಪ ಕಟ್ಟು ಅಂತ ಮಾಂಗಲ್ಯ ಕೊಡ್ತಾರೆ ರಂಗನಾಥ್ ಅವ್ರ ಕೈಗೆ. ಶಾಂತಿ ಫೋಟೋ ಮುಂದೆನೆ ಮಾಂಗಲ್ಯ ಧಾರಣೆ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.